ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಿನಲ್ಲಿರುವಂಥ ರಾಜಾಜಿನಗರದ ಇಸ್ಕಾನ್ ರಾಧಾಕೃಷ್ಣ ದೇವಾಲಯ ಎಲ್ರಿಗೂ ಗೊತ್ತೇ ಇದೆ ಅಂತ ಭಾವಿಸ್ತೀನಿ. ಅಲ್ಲಿಯ ಒಂದಿಷ್ಟು ವಿಶೇಷತೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಕೃಷ್ಣ ಪ್ರಜ್ಞೆಯ ಜಾಗೃತಿಗಾಗಿ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಭಕ್ತಿ ವೇದಾಂತ ಸ್ವಾಮಿ ಪ್ರಭುಪಾದರು ಇಸ್ಕಾನ್ ಸೊಸೈಟಿಯನ್ನು ಪ್ರಾರಂಭಿಸಿದರು. ಆದರೆ ಬೆಂಗಳೂರಿನಲ್ಲಿರುವಂಥ ಇಸ್ಕಾನ್ ರಾಧಾಕೃಷ್ಣ ದೇವಾಲಯ ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ನಿರ್ಮಾಣವಾಗಿತ್ತು. ಇದಕ್ಕೂ ಒಂದು ಕುತೂಹಲಕಾರಿಯಾದಂಥ ಕಥೆ ಇದೆ. ಈ ದೇವಸ್ಥಾನ ನಿರ್ಮಾಣವಾಗುವುದಕ್ಕಿಂತ ಮೊದಲು ಇಲ್ಲಿದ್ದಂಥ ಜಾಗ ಒಂದು ಬೆಟ್ಟ ಪ್ರದೇಶವಾಗಿತ್ತು. ಕುರುಚಲು ಗಿಡಗಳು, ಮರಗಳಿಂದ ತುಂಬಿದಂಥ ಈ ನಿರ್ಜನ ಬೆಟ್ಟದ ತುದಿಯಲ್ಲಿ ಹಲವು ತುಳಸಿ ಗಿಡಗಳು ಇದ್ವಂತೆ. ತುಳಸಿ ಇದ್ದಲ್ಲಿ ವಿಷ್ಣು ಇರ್ತಾನೆ ಅನ್ನುವಂಥ ಕಾರಣಕ್ಕೋಸ್ಕರ ಭಕ್ತಾದಿಗಳು ಇದನ್ನು ಪವಿತ್ರವಾದ ಭೂಮಿ ಅಂತ ನಿರ್ಧಾರ ಮಾಡಿ ಇಲ್ಲಿ ಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪಿಸಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆದರೆ ಸಾಕಷ್ಟು ಕಾನೂನಿನ ತೊಡಕು ಇದ್ದಿದ್ದರಿಂದಾಗಿ ಆಗ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಹೇಗೆ ಅಯೋಧ್ಯೆಯಲ್ಲಿ ರಾಮನ ವಿಗ್ರಹ ಪ್ರತಿಷ್ಠಾಪನೆಯಾಗುವ ಮೊದಲು ಪ್ರತಿಷ್ಠಾಪನೆಯಾಗಿತ್ತು, ಹಾಗೆ ಶೆಲ್ಟರ್ನಲ್ಲಿ ಇಲ್ಲಿ ಕೃಷ್ಣನ ವಿಗ್ರಹವನ್ನು ಪೂಜಿಸುತ್ತಾ ಬರಲಾಗಿತ್ತು. ಉಡುಪಿಯ ಪೇಜಾವರ ಮಠದಲ್ಲಿ ಶ್ರೀಕೃಷ್ಣನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಬಳಿಕ ವಿಮಾನದಲ್ಲಿ ಬೆಂಗಳೂರಿಗೆ ಕರೆತರಲಾಗಿತ್ತಂತೆ. ದೇವಸ್ಥಾನ ನಿರ್ಮಾಣವಾದ ಬಳಿಕ ಸಾಕಷ್ಟು ಸಮಾಜಮುಖಿ ಕಾರ್ಯಗಳಲ್ಲೂ ಕೂಡ ಈ ದೇವಸ್ಥಾನ ತೊಡಗಿಕೊಳ್ಳುತ್ತೆ. ಅಕ್ಷಯ ಪಾತ್ರ ಫೌಂಡೇಶನ್ನ ಮೂಲಕ ಇವತ್ತಿಗೆ ನಾಲ್ಕು ಬಿಲಿಯನ್ ಜನ ಇಸ್ಕಾನ್ನ ಭಾಗವಾಗಿ ಪ್ರತಿನಿತ್ಯ ಅನ್ನದಾನ ಸೇವೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಈ ದೇವಸ್ಥಾನಕ್ಕೆ ಈಗ ಇಪ್ಪತ್ತೈದು ವರ್ಷಗಳ ಸಂಭ್ರಮ. ವಿಶೇಷವಾದಂಥ ಕಾರ್ಯಕ್ರಮಗಳು ಸದ್ಯಕ್ಕೆ ನಡೀತಾ ಇದೆ. ಮೇ ಮೂರರವರೆಗೂ ನಡೆಯುವಂಥ ಕಾರ್ಯಕ್ರಮದಲ್ಲಿ ನೀವು ಕೂಡ ಇಸ್ಕಾನ್ಗೆ ಭೇಟಿ ನೀಡಿ ಭಾಗವಹಿಸಬಹುದಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ.